ದಾವಣಗೆರೆ ಜಿಲ್ಲಾ Kannada ಸಾಹಿತ್ಯ ಸಮ್ಮೇಳನ 13ನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಈ ಕಾರ್ಯಕ್ರಮದ ಸರ್ವಾಧ್ಯಕ್ಷರೇ ಹಾಗೂ ಜಿಲ್ಲಾಧ್ಯಕ್ಷರೇ ಹಾಗೂ ಜಿಲ್ಲಾ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಾಹಿತ್ಯಾಭಿಮಾನಿಗಳೇ, ತಮ್ಮೆಲ್ಲರಿಗೂ ಸಾಹಿತ್ಯ ಸಮ್ಮೇಳನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ನನ್ನ ಹೆಸರು ಪುಟ್ಟ ನಾಯಕ.ಎನ್, ಮೇಲ್ವಿಚಾರಕರು, ಬೆಸ್ಕಾಂನಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನನ್ನ ಹವ್ಯಾಸ ಕವನವನ್ನು ರಚನೆ ಮಾಡೋದು. ಈಗ ನನ್ನ Kannada ಕವನದ ಶೀರ್ಷಿಕೆ Kannada ಸಾಹಿತ್ಯ ಸಮ್ಮೇಳನ ನಾಡು ನುಡಿಯ ರಸದೌತಣ. Kannada ಸಾಹಿತ್ಯ ಸಮ್ಮೇಳನ ನಾಡು ನುಡಿಯ ರಸದೌತಣ, ತುಂಗಭದ್ರೆಯ ಜುಳುಜುಳು ನಾದ ಹರಿಹರರ ಪುಣ್ಯಕ್ಷೇತ್ರದಲ್ಲಿ. ತುಂಗಭದ್ರೆಯರ ಜುಳುಜುಳುನಾದ ಹರಿಹರರ ಪುಣ್ಯಕ್ಷೇತ್ರದಲ್ಲಿ ಕವಿ ಕಲಾವಿದರ ಸಾಹಿತ್ಯಾಕ್ಷರ ಸಂಯೋಗ ಡೊಳ್ಳು ಕಹಳೆಗಳ ಜಾನಪದ ಮೆರವಣಿಗೆಯಲ್ಲಿ. ಕವಿ ಕಲಾವಿದರ ಸಾಹಿತ್ಯಾಸಕ್ತರ ಸಂಯೋಗ ಡೊಳ್ಳು ಕಹಳೆಗಳ ಜಾನಪದ ಮೆರವಣಿಗೆಯಲ್ಲಿ. ತಳಿರು ತೋರಣಗಳ ನಡುವೆ ವೈಭವದ ಅಕ್ಷರ ಮಾಲೆಯ ಹೊತ್ತು, ತಳಿರು ತೋರಣಗಳ ನಡುವೆ ವೈಭವದ ಅಕ್ಷರ ಮಾಲೆಯ ಹೊತ್ತು ಹೊರಟೈತೆ ಕನ್ನಡಮ್ಮನ ರಥ ರಾಜಬೀದಿಯಲ್ಲಿ, ಹೊರಟೈತೆ ಕನ್ನಡಮ್ಮನ ರಥ ರಾಜಬೀದಿಯಲ್ಲಿ. Kannada ಸಾಹಿತ್ಯ ಸಮ್ಮೇಳನ ನಾಡು ನುಡಿಯ ರಸದೌತಣ. ಜೊತೆಗೂಡಿ ನಡೆಯುವೆ ನಾ ಸಾಹಿತ್ಯ ಸಮ್ಮೇಳನದಲ್ಲಿ, ಜೊತೆಗೂಡಿ ನಡೆಯುವೆ ನಾ ಸಾಹಿತ್ಯ ಸಮ್ಮೇಳನದಲ್ಲಿ, ನೀವು ಬನ್ನಿ ಅನ್ಯರನ್ನು ಕರೆತನ್ನಿ, ನೀವು ಬನ್ನಿ ಅನ್ಯರನ್ನು ಕರೆತನ್ನಿ, ಬೆಳೆಸೋಣ ಕನ್ನಡದ ಅಮೃತ ಬಳ್ಳಿ, ಬೆಳೆಸೋಣ ಕನ್ನಡದ ಅಮೃತ ಬಳ್ಳಿ. ಭಾವ ರಾಗ ದ್ವೇಷ ಮರೆತು ಒಂದಾಗೋಣ ಬನ್ನಿ, ಭಾವ ರಾಗ ದ್ವೇಷ ಮರೆತು ಒಂದಾಗೋಣ ಬನ್ನಿ, ಪರಭಾಷಿಕರ ಕ್ರೌರ್ಯ ಕೊನೆಗಾಣಿಸೋಣ ಎನ್ನಿ, ಪರಭಾಷಿಕರ ಕ್ರೌರ್ಯ ಕೊನೆಗಾಣಿಸೋಣ ಎನ್ನಿ. Kannada ಸಾಹಿತ್ಯ ಸಮ್ಮೇಳನ ನಾಡು ನುಡಿಯ ರಸದೌತಣ. ನನ್ನ ನಾಡು ನನ್ನ ನುಡಿ Kannada, ನನ್ನ ಹೆಸರು ನನ್ನ ಉಸಿರು Kannada, ನನ್ನ ನೆಲ ನನ್ನ ಜಲ Kannada, ಸ್ವಾಭಿಮಾನ ಪ್ರೀತಿ ಕರುಣೆ ಸದಾ ನಿನ್ನ ಸಂಗಡ, ಸ್ವಾಭಿಮಾನ ಪ್ರೀತಿ ಕರುಣೆ ಸದಾ ನಿನ್ನ ಸಂಗಡ. ನಾಡು ನುಡಿಯ ರಸದೌತಣ Kannada ಸಾಹಿತ್ಯ ಸಮ್ಮೇಳನ, ನಾಡು ನುಡಿಯ ರಸದೌತಣ Kannada ಸಾಹಿತ್ಯ ಸಮ್ಮೇಳನ. ಧನ್ಯವಾದಗಳು.